ಮೂವಿ ಹೆಸರು Kakuda. ಫಸ್ಟ್ ಟೈಮ್ ಇದನ್ನ ಇಂಗ್ಲಿಷ್ ನಲ್ಲಿ ಓದುವಾಗ ಕಾಕಡವ್ವ ಅಂತ ಓದ್ಕೊಂಡಿದ್ದೆ ಗುರು ನಾನು. ಎನಿವೆ, ಮೂವಿ ಸ್ಟಾರ್ಟಿಂಗ್ ನಲ್ಲಿ ಒಂದ್ ತಾತ ಬಸ್ ಇಳಿದು ಎದ್ನೋ ಬಿದ್ನೋ ಅಂತ ಸೈಕಲ್ ಓಡಿಸ್ಕೊಂಡು ಊರ್ ಕಡೆಗೆ ಓಡ್ತಾ ಇದೆ ಫಾಸ್ಟ್ ಆಗಿ. ಹೋಗ್ಬೇಕಾದ್ರೆ ಮಧ್ಯೆ ಅವರಿಗೆ ಜೋಳದ ಒಂದು ಹೊಲ ಸಿಗತ್ತೆ. ಹೊಲದ ಎದುರುಗಡೆ ಬೆದರುಗೊಂಬೆ ಇಟ್ಟಿದ್ದಾರೆ. ಈ ಬೆದರುಗೊಂಬೆ ನೋಡೋಕೆ ಭಯಾನಕವಾಗಿದೆ. ಎನಿವೆ, ತಾತ ಊರಿನ ಒಳಗಡೆ ಹೋಗ್ತಾರೆ. ಮನೆಗಳು ಎಷ್ಟೊಂದಿದಾವೆ. ಈ ಮನೆಗಳ ವಿಚಿತ್ರ ಏನು ಅಂದ್ರೆ ಒಂದು ದೊಡ್ಡ ಬಾಗಿಲಿದೆ, ಅದ್ರ ಪಕ್ಕ ಒಂದು ಸಣ್ಣ ಬಾಗಿಲಿದೆ. ರಾತ್ರಿ 7 ಗಂಟೆ ಆಗಿದೆ, ಅಲಾರಾಮ್ ಕೂಗ್ತಿದೆ. ಎಲ್ಲರೂ ದೊಡ್ಡ ಬಾಗಿಲನ್ನ ಲಾಕ್ ಮಾಡ್ಬಿಟ್ಟು ಚಿಕ್ಕ ಬಾಗಿಲನ್ನ ಓಪನ್ ಮಾಡ್ಸಿದ್ದಾರೆ. ಈ ತಾತ ಕೂಡ ಎದ್ನೋ ಬಿದ್ನೋ ಅಂತ ಓಡೋಗಿ ದೊಡ್ಡ ಬಾಗಿಲು ಲಾಕ್ ಮಾಡ್ಕೊಂಡು ಚಿಕ್ಕ ಬಾಗಿಲು ಓಪನ್ ಮಾಡಿದ್ದಾರೆ. ಅವತ್ತು ಮಂಗಳವಾರ, ಸಮಯ 7:15. ಕರೆಕ್ಟ್ ಆಗಿ 7:15ಗೆ ಯಾವ್ದೋ ಒಂದು ವಿಚಿತ್ರ ದೆವ್ವ ಎಲ್ಲರ ಮನೇನು ಇಣುಕ್ ನೋಡಕ್ ಬಂದೈತೆ, ಬಾಗ್ಲು ತೆಗ್ದಿದಾರೋ ಇಲ್ವೋ ಅಂತ. ಯಾವ್ದು ಗುರು ಇದು ಅಶ್ಲೀಲ್ ದೆವ್ವ ಮನೆ ಬಾಗ್ಲು ಒಳಗಡೆ ಎಲ್ಲ ಇಣುಕ್ ನೋಡೋದು? ಬಟ್ ಈ ಊರಲ್ಲಿ ಒಬ್ಬ ಎಡ್ವಟ್ ಮಾಡ್ಬಿಟ್ಟವನೆ, ಹುಡುಗಿ ಜೊತೆ ರೊಮ್ಯಾನ್ಸ್ ಮಾಡ್ಕೊಂಡು ಬಾಗ್ಲು ತೆಗಿಯೋದನ್ನ ಮರ್ತು ಬಿಟ್ಟಿದ್ದಾನೆ. ದೆವ್ವಕ್ಕೀಗ ಅತಿ ಕೋಪ ಬಂದ್ಬಿಟ್ಟಿದೆ. ಬಡ್ಡಿ ಹೈದ, ನಾನು ಇಣುಕಿ ನೋಡ್ಲಿಕ್ಕೆ ಅನುವು ಮಾಡ್ಕೊಡ್ಲಿಲ್ಲ ಅಂತ ಜಾಡಿಸಿ ಎದೆಗೆ ಒದ್ಬಿಡುತ್ತೆ ಆ ವ್ಯಕ್ತಿಗೆ ದೆವ್ವ. ಎದೆಗೆ ಒದ್ದಿದ ತಕ್ಷಣ ಆ ವ್ಯಕ್ತಿಯ ಬೆನ್ನು ಗೂನಾಗಿ ಬೆನ್ನಿನ ಮೇಲೆ ಒಂದು ಮಾಂಸಖಂಡ ಬೆಳ್ಕೊಂಡ್ಬಿಡುತ್ತೆ. ಒಂದ್ಸಲ ಈ ದೆವ್ವ ಅಟ್ಯಾಕ್ ಮಾಡಿದ್ರೆ ಅವತ್ತಿನಿಂದ 13ನೇ ದಿನಕ್ಕೆ ಆ ವ್ಯಕ್ತಿ ಸತ್ತೋಗ್ಬಿಡ್ತಾನಂತೆ. ಸೊ ಊರವರೆಲ್ಲ ಅವತ್ತಿನ ಬೆಳಗ್ಗಿನಿಂದಲೇ ಈತನ ಹತ್ಯೆಯ ಸಂಸ್ಕಾರಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಹಾಡುಗಳನ್ನ ಬೇರೆ ಹೇಳ್ತಾವ್ರೆ. ಬೇಸಿಕಲಿ ಈ ದೆವ್ವದ ಸ್ಟೋರಿ ಯಾರಿಗೂ ನೆಟ್ಟಾಗಿ ಗೊತ್ತಿಲ್ಲ. ಕೆಲವರು ಅಂದ್ಕೊಂಡಿದ್ದಾರೆ ಈ ದೆವ್ವ ಒಂದಾನೊಂದು ಕಾಲದಲ್ಲಿ ಕಾರ್ಪೆಂಟರ್ ಆಗಿತ್ತು, ಊರಿನಲ್ಲಿ ಎಲ್ಲರಿಗೂ ಬಾಗ್ಲನ್ನ ಮಾಡ್ಕೊಟ್ಟಿತ್ತು. ಬಟ್ ದೆವ್ವಕ್ಕೆ ಯಾರು ದುಡ್ಡು ಕೊಡ್ಲಿಲ್ಲ. ಅದಕ್ಕೆ ಕೋಪ ಮಾಡ್ಕೊಂಡು ಈಗ ಪ್ರತಿ ಮಂಗಳವಾರ ಸಾಯಂಕಾಲ 7:15ನಲ್ಲಿ ಬಾಗಿಲು ಓಪನ್ ಮಾಡ್ಲಿಲ್ಲ ಅಂದ್ರೆ ನಿಮ್ಮನ್ನೆಲ್ಲ ಸಾಯಿಸ್ಬಿಡ್ತೀನಿ ಅಂತ ಶಾಪ ಕೊಟ್ಬಿಟ್ಟಿದ್ಯಂತೆ. ಮತ್ತೊಂದು ಕತೆ ಪ್ರಕಾರ ಇದು ಸ್ಕೂಲ್ ಮೇಷ್ಟ್ರು ದೆವ್ವ. 7:15ಗೆ ಟ್ಯೂಷನ್ ಮಾಡ್ತಿದ್ರು ಮೇಷ್ಟ್ರು, ಬಟ್ ಯಾರು ಸ್ಟೂಡೆಂಟ್ಸ್ ಹೋಗ್ತಿರ್ಲಿಲ್ಲ. ಅದಕ್ಕೆ ಕೋಪ ಮಾಡ್ಕೊಂಡು 7:15ಗೆ ಎಲ್ಲರ ಬಾಗ್ಲನ್ನ ಓಪನ್ ಮಾಡಿ ಅಂತ ಹೇಳ್ಕೊಂಡು ತಿರುಗ್ತಿದ್ಯಂತೆ. But fact of the matter is 7:15ಗೆ ಬಾಗ್ಲು ಓಪನ್ ಇಡ್ಬೇಕಷ್ಟೇ. ಇಂತಿಪ್ಪ ದೆವ್ವದ ಊರಿನಲ್ಲಿ ಸನ್ನಿ ಅನ್ನುವ ಒಂದು ಹುಡುಗ ಇದ್ದಾರೆ. ಈ ಹುಡುಗನ್ನ ಇಂದಿರಾ ಅನ್ನುವ ಹುಡುಗಿ ಲವ್ ಮಾಡ್ತಿದೆ. ಇಂದಿರಾ ಸೋನಾಕ್ಷಿ ಸಿನ್ಹಾ. ಬಟ್ ಇಂದಿರಾ ಅವ್ರ ಅಪ್ಪನ್ಗೆ ಹುಚ್ಚು, ನನ್ನ ಮಗಳನ್ನ ಮದುವೆ ಆಗೋರು ಚೆನ್ನಾಗಿ ಇಂಗ್ಲಿಷ್ ನಲ್ಲಿ ಓದ್ಬೇಕು, ಮಾತಾಡ್ಬೇಕು ಅಂತ. ಇದ್ಯಾವ್ದು ಹೊಸ ಡಿಮ್ಯಾಂಡು? ಸ್ವಂತ ಮನೆ ಇರಬೇಕು, ಕೆಲಸ ಇರಬೇಕು, ಜೊತೆಗೆ ಇಂಗ್ಲಿಷ್ ಬೇರೆ ಬರಬೇಕು. ಅಲೆಕ್ಸಾ, ನಂಗೊಂಚೂರು ಇಂಗ್ಲಿಷ್ ಕೆಲಸಮ್ಮ. ಎನಿವೆ, ಇಂದಿರಾ ಸನ್ನಿ ಲವ್ ಮಾಡ್ತಾವ್ರೆ. ಸನ್ನಿಗೆ ಇಂಗ್ಲಿಷ್ ಬರಲ್ಲ, ಅವ್ರ ಅಪ್ಪಂಗೆ ಇಂಗ್ಲಿಷ್ ಅಳಿಯಾನೇ ಬೇಕು. ಬಾಯಿ ಮಾತಲ್ಲಿ ಇಂಗ್ಲಿಷ್ ಬರುತ್ತೆ ಅಂತ ಹೇಳಿದ್ರೆ ಆಗೋದಿಲ್ಲ, ಅವ್ರ ಅಪ್ಪನಿಗೆ ಇಂಗ್ಲಿಷ್ ನಲ್ಲಿ ಒಂದು ಪುಟವನ್ನ ಓದ್ಬಿಟ್ಟು ಪ್ರೂವ್ ಮಾಡಿ ತೋರಿಸ್ಬೇಕು. ಸೊ ಇಂದಿರಾ ಏನು ಮಾಡ್ತಾರೆ, ಸನ್ನಿಗೆ ಅವರಪ್ಪ ಯೂಶುವಲ್ ಆಗಿ ಕೊಡುವ ಪುಟವನ್ನ ಬಾಯಿ ಹರ್ಟ್ ಮಾಡಿಸ್ಬಿಟ್ಟು ಕರ್ಕೊಂಡು ಬರ್ತಾರೆ. ಬಟ್ ಹೆಣ್ಣು ನೋಡಕ್ ಬಂದಾಗ ಅವರಪ್ಪ ಬೇರೆ ಪುಟ ಕೊಡ್ತಾರೆ. ಸನ್ನಿಗೆ ಇಂಗ್ಲಿಷ್ ಬರಲ್ಲ ಅಂತ ಅಪ್ಪನಿಗೆ ಗೊತ್ತಾಗ್ಬಿಡುತ್ತೆ. ಮದುವೆ ಆಗೋದಕ್ಕೆ ಅಡ್ಗಾಲ್ ಹಾಕ್ಬಿಡ್ತಾರೆ. ಬಟ್ ಇಂದಿರಾಗೆ ಬೇರೆಯವ್ರನ್ನ ಮದ್ವೆ ಆಗೋಕೆ ಇಷ್ಟ ಇಲ್ಲ. ಸೊ ಅವತ್ ರಾತ್ರಿ ಸನ್ನಿ ಹತ್ರ ಹೋಗ್ಬಿಟ್ಟು ಅಡಿಗುರು ಓಡೋಗ್ಬಿಟ್ಟು ಮದ್ವೆ ಆಗೋಣ ಅಂತ ಹೇಳ್ತಾರೆ. ಅಲ್ಲ ಗುರು, ನಡ್ಕೊಂಡು ಹೋದ್ರೆ ಮದ್ವೆ ಆಗೋಕ್ಕಾಗಲ್ಲ, ಓಡೋಗ್ಬಿಟ್ಟು ಯಾಕೆ ಮದ್ವೆ ಆಗ್ಬೇಕು? ಎನಿವೆ, ಇಬ್ರು ಶುಭ ಮುಹೂರ್ತವನ್ನ ಕೇಳ್ತಾರೆ. ಮುಹೂರ್ತ ಮಂಗಳವಾರ ಸಾಯಂಕಾಲ 5 ಗಂಟೆಗಿದೆ. ಸನ್ನಿಗೆ ತಲೆ ಕೆಟ್ಟೋಗುತ್ತೆ. ನೂನು ನೂನು, ಮಂಗಳವಾರ 5 ಗಂಟೆಗೆ ಮದುವೆ ಆಗಿ ವಾಪಸ್ ಊರಿಗೆ ಹೋಗಿ 7:15 ಅಷ್ಟ್ರಲ್ಲಿ ನಾನು ಬಾಗಿಲು ತೆಗಿಲಿಲ್ಲ ಅಂದ್ರೆ ಆ ಕಾಕಡ ಹೂವಿನ ದೆವ್ವ ಗೂನ್ ಬೆನ್ ಮಾಡ್ಬಿಡುತ್ತೆ ನನಗೆ ಅಂತ ಭಯ ಸನ್ನಿಗೆ. ಬಟ್ ಇಂದ್ರ ಕೇಳೋದಿಲ್ಲ, ಅದೆಲ್ಲ ಮೂಡ್ ನಂಬಿಕೆ, ನಾಳೆನೆ ಮದುವೆ ಆಗ್ಬೇಕು ನಮ್ಗೆ ಅಂತ ಡೆಡ್ ಲೈನ್ ಹಾಕ್ಬಿಡ್ತಾರೆ. ಆಗ ಅಲ್ಲೇ ಇರುವ ಸನ್ನಿಯ ಫ್ರೆಂಡು ಕಿಲ್ವಿಶ್ ಹೇಳ್ತಾರೆ, ನಿಮ್ಮಪ್ಪ ಹೇಗಿದ್ರು ಮನೆಯಲ್ಲಿ ಇರ್ತಾರಲ್ಲ, ಅವರ ಮುಖಾಂತರ ಬಾಗಿಲನ್ನ ತೆಗಿಸಿ ಅಂತ. ಸರಿ, ಮಂಗಳವಾರ ಮದುವೆಯ ದಿನ ಬರುತ್ತೆ. ಅವರಪ್ಪ ಆ ಊರನ್ನ ಬಿಟ್ಟು ಬೇರೆ ಊರಿಗೆ ಹೋಗುವ ಪ್ರೋಗ್ರಾಮ್ ಇದೆ. ಅಂಡ್ ಅವರಪ್ಪನಿಗೆ ನಾನು ಮದುವೆ ಆಗ್ತೀನಿ ಅಂತ ಹೇಳಿ ಹೋಗುವ ಧೈರ್ಯ ಇಲ್ಲ ಸನ್ನಿಗೆ. ಡೈರೆಕ್ಟ್ ಮದುವೆ ಆಗ್ಬಿಟ್ಟು ಸೊಸೆನ್ ಮನೆ ಕರ್ಕೊಂಡ್ ಬಂದ್ಬಿಡೋಣ ಅಂತ ಸ್ಕೆಚ್ ಹಾಕಿರೋದು. ಸೊ ಅವರಪ್ಪ ಬೇರೆ ಊರಿಗೆ ಹೋಗಿದ್ದಾರೆ, ಸನ್ನಿಗೆ ಮದುವೆ ಆಗ್ಬೇಕಿದೆ ಅರ್ಜೆಂಟು. ಈ ಕಾರಣದಿಂದ ಇವರು ಡಿಸೈಡ್ ಮಾಡ್ತಾರೆ, 5 ಗಂಟೆಗೆ ಹೋಗಿ ಮದುವೆ ಆಗ್ಬಿಡೋಣ, ನಂತರ 7 ಗಂಟೆ ಅಷ್ಟರಲ್ಲಿ ವಾಪಸ್ ಬಂದು ಬಾಗಿಲನ್ನ ತೆಗಿಯೋಣ ಅಂತ. ಸರಿ, ಮದುವೆ ಆಗತ್ತೆ, 7 ಗಂಟೆ ಇನ್ನೇನ್ ಆಗೋಗ್ತಿದೆ. ಸೊ ಮನೆ ಕಡೆಗೆ ಓಡೋಗೋಣ ಅಂತ ಇವರು ಬೈಕ್ ಸ್ಟಾರ್ಟ್ ಮಾಡ್ತಾರೆ, ಬೈಕ್ ಕೆಟ್ಟೋಗಿದೆ. ಸರಿ, ಸೈಕಲ್ ತಗೊಂಡು ಹೋಗೋಣ ಅಂತ ಸೈಕಲ್ ನ ಫಾಸ್ಟ್ ಆಗಿ ಓಡಿಸ್ಕೊಂಡು ಹೋಗ್ತಿದ್ದಾರೆ. ಅರ್ಧ ದಾರಿಯಲ್ಲಿ ಸೈಕಲ್ ಚೈನ್ ಕಟ್ ಆಗ್ಬಿಡುತ್ತೆ. ಅಲ್ಲಿಂದ ಓಡ್ಕೊಂತ ಮನೆಗೆ ಹೋಗ್ತಾರೆ. ಮನೆಗೆ ಹೋಗೋ ಅಷ್ಟರಲ್ಲಿ 7 ಗಂಟೆ 20 ನಿಮಿಷ ಆಗ್ಬಿಟ್ಟಿದೆ. ಈ Kakuda ದೆವ್ವ ಇಣುಕ್ ನೋಡಕ್ ಬಂದ್ಬಿಟ್ಟಿದೆ. ಅಷ್ಟರಲ್ಲಿ ಬಾಗಿಲು ಕ್ಲೋಸ್ ಆಗಿದೆ. ದೆವ್ವ ರೊಚ್ಚಿಗೆದ್ದು ಬಿಡುತ್ತೆ. ಸನ್ನಿಯ ಎದೆಗೆ ಆಸ್ ಯೂಶುವಲ್ ಜಾಡಿಸಿ ಒದ್ಬಿಡುತ್ತೆ. ಸೊ ಸನ್ನಿಗೆ ಕೂಡ ಗೂನು ಬೆನ್ನು, ಜೊತೆಗೆ ಬೆನ್ನಿನ ಮೇಲೆ ಮಾಂಸಖಂಡ. ಎಲ್ರು ಮತ್ತೆ ಹಾಡು ಹೇಳೋಕ್ ಶುರು ಮಾಡೋರು ಊರವರು. ಊರವರೆಲ್ಲ ಯಾರಾದ್ರೂ ಸಾಯ್ಲಿ ಅಂತ ಕಾಯ್ತಾ ಇರ್ತಾರೇನೋ ಗುರು. ಈ ದೆವ್ವ ಅಟ್ಯಾಕ್ ಮಾಡಿದ ತಕ್ಷಣ ಬಂದ್ಬಿಡ್ತಾರೆ ಹಾಡು ಹೇಳ್ಕೊಂಡು. ಎನಿವೆ ಊರವರೆಲ್ಲ ಸೇರಿದರೆ. ಆಗ ಅಲ್ಲಿಗೆ ಮನೆಯ ಸೊಸೆ ಇಂದ್ರ ಬರ್ತಾರೆ. ಪ್ರಪ್ರಥಮ ಬಾರಿಗೆ ಇಂದ್ರ ಅವರನ್ನ ಸನ್ನಿಯವ್ರ ಮದುವೆ ಆಗಿದ್ದಾರೆ ಅಂತ ಊರವ್ರಿಗೆಲ್ಲ ಗೊತ್ತಾಗುತ್ತೆ. ಕಿಲ್ವಿಶ್ ಹೇಳ್ತಾರೆ, ಇವರೇ ನಿಮ್ಮ ಸೊಸೆ ಮುದ್ದು ಅಂತ. ಯಾರಿಗೆ? ಸನ್ನಿ ಅವ್ರ ಅಪ್ಪನ್ಗೆ. ಸನ್ನಿ ಅವ್ರ ಅಪ್ಪನ್ಗೆ ಕೋಪ ಬಂದ್ಬಿಡುತ್ತೆ. ನನ್ಗೆ ಹೇಳ್ದಲ್ಲೇ ಮದುವೆ ಆಗ್ಬಿಟ್ಟಿದ್ಯಾ ಅಂತ ಕೊಡೆ ತಗೊಂಡು ಮಗಂಗ್ ಹೊಡಿಯಕ್ ಹೋಗೋರೆ. ಅಲ್ಲ ಗುರು, ಮಗ ಇನ್ 13 ದಿನಕ್ಕೆ ಸತ್ತೋಗ್ತಾವ್ನೆ, ಅದ್ರ ಬಗ್ಗೆ ಚಿಂತೆ ಇಲ್ಲ, ಹೇಳ್ದೆ ಕೇಳ್ದೆ ಮದುವೆ ಆಗ್ಬಿಟ್ಟೆ ಅಂತ ಕೊಡೆ ತಗೊಂಡ್ ಹೊಡಿಯಕ್ ಹೋಗೋರೆ. ಇದನ್ನೇ ಅಲ್ವೇ ಅಜ್ಜಿ ಗರ್ವೆ ದುಃಖ ಆದ್ರೆ ಮಗಳಿಗೆ ಇರ್ವೆ ಕಾಟ ಅನ್ನೋದು. ಎನಿವೆ ಈಗ ಇಂದ್ರ ಹೇಳ್ತಿದ್ದಾರೆ ಸನ್ನಿಗೆ, ಯಾವ ದೆವ್ವ ಗಿವ್ವ ಒದ್ದು ಹಿಂಗೆಲ್ಲ ಆಗೋದಿಲ್ಲ, 13 ದಿನಕ್ಕೆ ನೀನ್ ಸಾಯೋದು ಇಲ್ಲ, ನಡಿ ಡೆಲ್ಲಿಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳೋಣ ಅಂತ. ಮಾವ ಹೇಳ್ತಾರೆ, ಯಾವ ಟ್ರೀಟ್ಮೆಂಟ್ ಬೇಡ, ಏನು ಬೇಡ, ಇಲ್ಲೇ ಇರ್ಲಿ ಅವ, ಯಾವ ಟ್ರೀಟ್ಮೆಂಟ್ ವರ್ಕ್ ಆಗೋದಿಲ್ಲ, ಸುಮ್ನೆ ಬಿಟ್ಬಿಡೋನ್ನ ಅಂತ. ಬಟ್ ಇಂದ್ರ ಕೇಳೋದಿಲ್ಲ. ಫ್ರೆಂಡ್ ಕಿಲ್ವಿಶ್ ಜೊತೆ ಸೇರ್ಕೊಂಡು ಗಂಡನನ್ನ ಡೆಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಇವರದ್ದು ಎಕ್ಸ್ರೇ ಎಲ್ಲ ಆಗತ್ತೆ. ಡಾಕ್ಟರ್ ಹೇಳ್ತಾರೆ, ಇದು ಕೇವಲ ಮಾಂಸಖಂಡ, ಕೇವಲ ಚರ್ಮದ ಮೇಲೆ ಬೆಳ್ಕೊಂಡಿದೆ, ಯಾವುದೇ ಮೂಳೆಯ ಮೇಲೆ ಬೆಳೆದಿಲ್ಲ, ಆಪರೇಷನ್ ಮಾಡಿಸಿ ಬಿಡೋಣ ಅಂತ. ಈಸಿ ಆಪರೇಷನ್ ಅಂತ ಡಾಕ್ಟರ್ ಹೇಳಿದ ಮೇಲೆ ಎಲ್ರಿಗೂ ಖುಷಿ ಆಗತ್ತೆ. ಆಪರೇಷನ್ಗೆ ಸಿದ್ಧತೆ ನಡೆಯುತ್ತೆ, ಆಪರೇಷನ್ ಕೂಡ ಆಗ್ಬಿಡುತ್ತೆ. ನೈಟ್ ಸನ್ನಿಗೆ ಪ್ರಜ್ಞೆ ಬರುತ್ತೆ, ಎಲ್ರು ಖುಷಿ ಆಗ್ತಾರೆ. ಫೈನಲಿ ಮಾಂಸಖಂಡ ಹೋಯ್ತು ಆಪರೇಷನ್ ಮಾಡಿದ ಮೇಲೆ ಅಂತ. ಇದೇ ಖುಷಿಯಲ್ಲಿ ಇಬ್ರು ನಿದ್ದೆ ಮಾಡ್ತಾರೆ. ಬೆಳಗ್ಗೆ ಎದ್ ನೋಡಿದ್ರೆ ಸನ್ನಿ ಬೆನ್ನಿನಲ್ಲಿ ಮತ್ತೆ ಮಾಂಸಖಂಡ ಬೆಳೆದು ಬಿಟ್ಟಿದೆ. ಈಗ ಇಂದಿರಾಗೆ ಸ್ವಲ್ಪ ಕನ್ಫರ್ಮ್ ಆಯ್ತು, ಇದು ದೆವ್ವದ ಕಿತಾಪತಿ ಅಂತ. ಸರಿ, ಹಾಸ್ಪಿಟಲ್ ನಿಂದ ವಾಪಸ್ಸು ಊರಿಗೆ ಹೋಗೋಣ ಅಂತ ಎಲ್ರು ಹೊರಡ್ತಾರೆ ಬೇಜಾರ್ನಲ್ಲಿ. ಅಷ್ಟರಲ್ಲಿ ಹಾಸ್ಪಿಟಲ್ ನ ವಾಚ್ಮನ್ ಜೊತೆ ಭೇಟಿ ಆಗುತ್ತೆ ಇವರದ್ದು. ಈ ವಾಚ್ಮನ್ ವೆರಿ ಫ್ಯಾನ್ಸಿ ವಾಚ್ಮನ್ ಗುರು, ಬಾಡಿ ಮೇಲೆಲ್ಲ ಟ್ಯಾಟೂ ಹಾಕೊಂಡವ್ರೆ. ಲಿಫ್ಟ್ ನ ಆಪರೇಟ್ ಮಾಡ್ತಿದ್ದಾರೆ, ಎಲ್ಲಾ ಪೇಷಂಟ್ ಗಳು ಇಳಿದು ಹೋಗಿದ್ದಾರೆ, ಇಂದ್ರ ಮಾತ್ರ ಲಿಫ್ಟ್ ನಲ್ಲಿ ಉಳ್ಕೊಂಡಿದ್ದಾರೆ. ಅವ್ರು ಇನ್ನೇನ್ ಆಚೆಗೆ ಹೋಗಬೇಕು ಅಷ್ಟ್ರಲ್ಲಿ ಡೋರ್ ನ ಕ್ಲೋಸ್ ಮಾಡ್ಬಿಡ್ತಾರೆ ಲಿಫ್ಟ್. ಆಮೇಲೆ ಶರ್ಟ್ ಬಿಚ್ಚಿ ಶರ್ಟ್ ನ ಒಳಗಿನಿಂದ ವಿಸಿಟಿಂಗ್ ಕಾರ್ಡ್ ತೆಗೆದು ಕೊಡ್ತಾವ್ರೆ. ಅಲ್ಲ, ಎಲ್ಲರೂ ಪಾಕೆಟ್ ಅಲ್ಲಿ ವಿಸಿಟಿಂಗ್ ಕಾರ್ಡ್ ಇದ್ರೆ ಇವ್ರು ಜಾಕೆಟ್ ನಲ್ಲಿ ವಿಸಿಟಿಂಗ್ ಕಾರ್ಡ್ ಇಟ್ಕೊಂಡವ್ರು ಗುರು. ಅಂಡ್ ವಿಸಿಟಿಂಗ್ ಕಾರ್ಡ್ ಕೊಟ್ಟು ಹೇಳ್ತಾರೆ, ಎಲ್ಲದಕ್ಕೂ ಸೈನ್ಸ್ ನಿಂದಲೇ ನಿಮ್ಗೆ ಸೊಲ್ಯೂಷನ್ ಸಿಗೋದಿಲ್ಲ, ಕೆಲವೊಂದು ಬಾರಿ ಬಿಯಾಂಡ್ ಸೈನ್ಸ್ ನೋಡ್ಬೇಕಾಗುತ್ತೆ ಅಂತ. ಈ ವಿಕ್ಟರ್ ಬೇಸಿಕಲಿ ಗೋಸ್ಟ್ ಹಂಟರು.
ದೆವ್ವಗಳನ್ನೆಲ್ಲ ಹುಡುಕಿ ಹುಡುಕಿ ಅವಾಗ ಶಾಂತಿ ಕೊಡ್ಸೋದು. ಗೋಸ್ಟ್ ಹಂಟರ್ ಜೊತೆ ಗೋಸ್ಟ್ ಗಳಿಗೋಸ್ಕರ ಮದುವೆ ಬ್ರೋಕರ್ ಕೆಲಸನೂ ಮಾಡ್ತಾರೆ. ಅಂದ್ರೆ ಹೆಣ್ ದೆವ್ವಕ್ಕೆ ಗಂಡ್ ದೆವ್ವ ತೋರಿಸಿ ಇಬ್ರು ಲವ್ ಮಾಡಿಸೋದು. ಇಂತಿಪ್ಪ ವಿಕ್ಟರ್ ಅವರ ವಿಸಿಟಿಂಗ್ ಕಾರ್ಡ್ ನಲ್ಲಿರುವ ಫೋನ್ ನಂಬರ್ಗೆ ಇಂದ್ರ ಅವರು ಕಾಲ್ ಮಾಡ್ತಾರೆ. ಬನ್ನಿ ಸ್ವಲ್ಪ ನಮ್ಮೂರಲ್ಲೂ ಒಂದ್ ದೆವ್ವ ಸೇರ್ಕೊಂಡಿದೆ, ಅದಕ್ಕೆ ಮುಕ್ತಿ ಕೊಡಿಸಿ, ಸಾಧ್ಯವಾದ್ರೆ ಅದಕ್ಕೂ ಒಂದು ಹೆಣ್ ದೆವ್ವನ ತಗ್ಲಾಕಿ ಅಂತ. ಬೈ the way, ಇನ್ನೊಂದು ಇಂಪಾರ್ಟೆಂಟ್ ಸುದ್ದಿ ಏನು ಅಂದ್ರೆ, ಇಂದ್ರ ಅವರಿಗೆ ಒಂದು ಅವಳಿ ಜವಳಿ ಅಕ್ಕ ಇರ್ತಾರೆ, ಅವ್ರ ಹೆಸರು ಗೋಮತಿ ಅಂತ. ಇಬ್ರು ನೋಡೋಕ್ ಒಂದೇ ತರ ಇರ್ತಾರೆ. ಸೋನಾಕ್ಷಿ ಸಿನ್ಹಾ ಡಬಲ್ ಆಕ್ಟಿಂಗ್. ಸರಿ, ಈಗ ವಿಕ್ಟರು ಈ ಊರಿಗೆ ಬಂದ್ರು. ಇಂದ್ರ ಮತ್ತೆ ಕಿಲ್ವೇಶ್ ಎಲ್ಲರೂ ಸೇರ್ಕೊಂಡು ಕೇಳಿದ್ರು, ನೀವು ಹೇಗೆ ದೆವ್ವಗಳ ಜೊತೆ ಮಾತಾಡ್ತೀರಾ, ಅದಕ್ಕೆ ಮುಕ್ತಿಯನ್ನ ಕಾಣಿಸ್ತೀರಾ ಅಂತ. ಆಗ ವಿಕ್ಟರ್ ಹೇಳ್ತಾರೆ, ದೆವ್ವ ಜೊತೆ ನಾನು ಮಾತುಕತೆ ನಡೆಸೋದು ಚಿತ್ರದ ಮುಖಾಂತರ. ದೆವ್ವ ನನ್ನ ಮುಖಾಂತರ ಚಿತ್ರವನ್ನ ಬರ್ಸುತ್ತೆ, ಅದರಲ್ಲಿ ದೆವ್ವಕ್ಕೆ ಏನ್ ಬೇಕು ಅಂತ ಗೊತ್ತಾಗತ್ತೆ. ಈ ಮೂಲಕ ನಾನು ದೆವ್ವದ ಕೇಸನ್ನ ಸಾಲ್ವ್ ಮಾಡ್ತೀನಿ ಅಂತ. ಸರಿ, ಈಗ ಊರವ್ರಿಗೆಲ್ಲ ಗೊತ್ತಿದೆ ದೆವ್ವ ಎಲ್ಲಿದೆ ಅಂತ. ಅದೇ ಆ ಜೋಳದ ತೋಟದಲ್ಲಿರುವ ಬೆದ್ರುಗೊಂಬೆ ಹತ್ರ ಇದೆ ದೆವ್ವ. ಸೊ ಇಂದಿರಾ, ಸನ್ನಿ, ಕಿಲ್ವಿಶ್, ವಿಕ್ಟರ್ ಎಲ್ರು ಆ ಬೆದ್ರುಗೊಂಬೆ ಹತ್ರ ಹೋಗ್ತಾರೆ. ಈ ವಿಕ್ಟರ್ ಹತ್ರ ದೆವ್ವ ಡಿಟೆಕ್ಟ್ ಮಾಡುವ ಡಿವೈಸ್ ಬೇರೆ ಇದೆ. ಅಲ್ಲಿ ಇವರ ರೀಡರು ದೆವ್ವ ಇದೆ ಅಂತ ತೋರಿಸ್ತಿದೆ. ಒಂದ್ಸಲ ನಮ್ಮ ಮ್ಯಾನೇಜರ್ ಹತ್ರ ಈ ಡಿವೈಸ್ ತಗೊಂಡು ಹೋಗ್ಬೇಕು, ಅವನು ದೆವ್ವ ಮಾಡ್ಕೊಂಡು ಅವನಂಗ್ ಆಡ್ತಿರ್ತಾನ ಅವಾಗ ಅವಾಗ. ಸರಿ, ಈಗ ದೆವ್ವ ಇರುವ ಜಾಗದಲ್ಲಿ ಇವರು ಒಂದು ಕಂಬವನ್ನ ನೆಟ್ಬಿಟ್ಟು ಅದ್ರ ಒಳಗಡೆ ಡ್ರಾಯಿಂಗ್ ಪೇಪರ್ ಅನ್ನ ಹಾಕ್ಬಿಟ್ಟು ದೆವ್ವದ ಜೊತೆ ಕಮ್ಯುನಿಕೇಟ್ ಮಾಡ್ತಾ ಡ್ರಾಯಿಂಗ್ ಅನ್ನ ಬರೀಲಿಕ್ಕೆ ಶುರು ಮಾಡ್ತಾರೆ. ಈ ದೆವ್ವ ಕಚಪಿಚ ಕಚಪಿಚ ಅಂತ ಏನೇನೋ ವಿಚಿತ್ರವಾಗಿ ಮಾತಾಡ್ತಿದೆ. ಅದನ್ನೆಲ್ಲ ರೆಕಾರ್ಡ್ ಕೂಡ ಮಾಡ್ಕೊಂಡವ್ರು ವಿಕ್ಟರ್, ಜೊತೆಗೆ ಚಿತ್ರ ಕೂಡ ಬರೀತಾವ್ರೆ. ಸರಿ, ಇವರು ಚಿತ್ರ ಬರೆಯೋದ್ರಲ್ಲಿ ಅತೀವವಾಗಿ ಮಗ್ನರಾಗಿದ್ದಾರೆ. ಆಗ ಜೋಳದ ತೋಟದ ನಡುವಿನಿಂದ ಸರಸರ ಅಂತ ಏನೋ ಸೌಂಡ್ ಆಗ್ತಿದೆ. ಸೊ ಇಂದ್ರ ಅಂಡ್ ಗ್ಯಾಂಗ್ಗೆ ಸರಸರ ಸೌಂಡ್ ಕೇಳಿ ಭಯಾನಕ ಭಯ ಆಗತ್ತೆ. ಅಲ್ಲಿಂದ ಓಡ್ಲಿಕ್ಕೆ ಶುರು ಮಾಡ್ತಾರೆ. ಬಟ್ ಈ ಸರಸರ ಸೌಂಡ್ ಅವರನ್ನ ಅಟ್ಟಿಸ್ಕೊಂಡು ಹೋಗ್ತಿದೆ. ಸರಿ, ಕಡೆಗೆ ಇಂದ್ರ ಅಂಡ್ ಸನ್ನಿ ಒಂದ್ ಕಡೆ ಸೆಟಲ್ ಆಗ್ತಾರೆ. ಕಿಲ್ವಿಶ್ ಹೆದರ್ಕೊಂಡು ಇಂದ್ರ ಕೈ ಹಿಡ್ಕೊಂಡಿದ್ದಾರೆ. ಅದೇ ಸಮಯದಲ್ಲಿ ಸನ್ನಿ ಕೈನ ಯಾರು ಹಿಡ್ಕೊಂಡಂಗಾಗತ್ತೆ. ಇವ್ರಿಗೆಲ್ಲ ಭಯ ಆಗೋಗುತ್ತೆ, ದೆವ್ವ ಬಂದ್ ನನ್ ಕೈ ಹಿಡ್ಕೊಂಡ್ಬಿಟ್ಟಿದೆ ಅಂತ. ಸೊ ವಾಪಸ್ ವಿಕ್ಟರ್ ಹತ್ರ ಓಡೋಗಿ ಅವರ ಕಾನ್ಸಂಟ್ರೇಷನ್ ಅನ್ನ ತಪ್ಪಿಸಿ ಅವರ ಡ್ರಾಯಿಂಗ್ ಅನ್ನ ಅರ್ಧಕ್ಕೆ ನಿಲ್ಲಿಸಿ ಡ್ರಾಯಿಂಗ್ ಶೀಟ್ ಅನ್ನ ತಗೊಂಡು ಮನೆ ಕಡೆಗೆ ಓಡೋಗ್ತಾರೆ. ಸರಿ, ಮನೆಗೆ ಹೋದ ಮೇಲೆ ಡ್ರಾಯಿಂಗ್ ಶೀಟ್ ಓಪನ್ ಮಾಡ್ತಾರೆ. ಡ್ರಾಯಿಂಗ್ ಫುಲ್ ಬರ್ದಿಲ್ಲ. ಅದ್ರೊಳಗಡೆ ಒಂದು ಖಾಲಿ ಬಾವಿ ಇದೆ. ಬಾವಿಯ ಮೇಲೆ ಒಂದೆರಡು ಪಾರಿವಾಳ, ಒಂದು ಹದ್ದೇನೋ ಹಾರ್ತಿದೆ. ಸ್ವಲ್ಪ ಟೈಮ್ ಸಿಕ್ಕಿದ್ರೆ ಚಿತ್ರ ಕಂಪ್ಲೀಟ್ ಆಗ್ಬಿಡೋದು, ಕೇಸ್ ಸಾಲ್ವ್ ಮಾಡ್ಬಿಡ್ಬೋದಿತ್ತು ಅಂತ ವಿಕ್ಟರ್ ಮಾತಾಡ್ಕೊಳ್ತಿದ್ದಾರೆ. ಆದ್ರೂ ಪರವಾಗಿಲ್ಲ, ದೆವ್ವ ನನ್ನ ಜೊತೆ ಮಾತಾಡ್ತಲ್ಲ, ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡಿದೀನಿ, ಆ ರೆಕಾರ್ಡಿಂಗ್ ಅನ್ನ ನನ್ನ ಡಿವೈಸ್ ಹಿಂದಿಗೆ ಟ್ರಾನ್ಸ್ಲೇಟ್ ಮಾಡುತ್ತೆ ಅಂತ ತಮ್ಮ ರೆಕಾರ್ಡಿಂಗ್ ಡಿವೈಸ್ ಅನ್ನ ತೆಗೆದು ಟೇಬಲ್ ಮೇಲೆ ಇಡ್ತಾರೆ. ಅಲ್ಲ, ಗೂಗಲ್ ಟ್ರಾನ್ಸ್ಲೇಟ್ ಕೇಳಿದ್ದೆ, ಇದು ಯಾವ್ದೋ ದೆವ್ವ ಟ್ರಾನ್ಸ್ಲೇಷನ್ ಹೊಸದಾಗಿ ಬಂದದ್ ಗುರು ಮಾರ್ಕೆಟ್ಗೆ. ಸರಿ, ಈಗ ಡಿವೈಸ್ ಟ್ರಾನ್ಸ್ಲೇಟ್ ಮಾಡಿದೆ, ಅದ್ರೊಳಗಡೆಯಿಂದ ಸೌಂಡ್ ಬರ್ತಿದೆ, ಗುಗ್ಗು ಪೈಲ್ವಾನ್ ಮನೆಯ ಬಳಿ ಇರುವ ಬಾವಿಯ ಹೊರಗಡೆ ಅಂತ. ಸೊ ಗುಗ್ಗು ಪೈಲ್ವಾನ್ ಮನೆ ಹತ್ರ ಬಾವಿ ಇದೆ, ಬಾವಿ ಹತ್ರ ಏನೋ ಆಗಿದೆ ಅಂತ ಇವರೆಲ್ಲ ಬಾವಿ ಹತ್ರಕ್ಕೆ ಹೋಗ್ತಾರೆ. ಈ ಗುಗ್ಗು ಪೈಲ್ವಾನ್ ಊರಿನಲ್ಲಿ ಮೂಳೆ ಪ್ರಾಬ್ಲಮ್, ಸೊಂಟದ ಪ್ರಾಬ್ಲಮ್ ಈ ತರ ಏನಾದ್ರೂ ಆದ್ರೆ ಅದಕ್ಕೆಲ್ಲ ಪಟ್ಟು ಹಾಕಿ ಟ್ರೀಟ್ಮೆಂಟ್ ಕೊಡ್ತಿದ್ನಂತೆ. ಈಗ ಅವನ ಮನೆ ಹತ್ರ ಇರುವ ಬಾವಿಯ ಸುತ್ತ ಅಗ್ಯೋಕ್ ಶುರು ಮಾಡ್ತಾರೆ. ಅಲ್ಲಿ ಇವರಿಗೆ ಎರಡು ಅಸ್ಥಿ ಪಂಜರಗಳು ಸಿಕ್ಬಿಡ್ತವೆ. ಒಂದ್ ಅಸ್ಥಿ ಪಂಜರ ತಲೆ ಮೇಲೆ ಟೋಪಿ ಹಾಕೊಂಡಿದೆ. ಮನುಷ್ಯರು ಮಾತ್ರ ಟೋಪಿ ಹಾಕೊಂತಾರೆ ಅನ್ಕೊಂಡಿದ್ದೆ ಗುರು, ಅಸ್ಥಿ ಪಂಜರಗಳು ಟೋಪಿ ಹಾಕೊಳ್ಳೋಕ್ ಶುರು ಮಾಡವೆ. ಅಥವಾ ಟೋಪಿ ಹಾಕೊಂಡಿರುವ ಮನುಷ್ಯನೇ ಅಸ್ಥಿ ಪಂಜರ ಆಗಿರ್ಬೇಕು, ನಮ್ಗೆ ಯಾಕೆ ಬಿಡಿ. ಈಗ ಈ ಅಸ್ಥಿ ಪಂಜರಕ್ಕೂ ಆ ದೆವ್ವಕ್ಕೂ ಏನೋ ಸಂಬಂಧ ಇರಬೇಕು ಅಂತ ಹೇಳಿ ಅಸ್ಥಿ ಪಂಜರವನ್ನ ಗುಂಡಿಯಿಂದ ಹೊರ ತೆಗಿಯೋಕ್ ಶುರು ಮಾಡ್ತಾರೆ. ಅಷ್ಟರಲ್ಲಿ ಸೌಂಡ್ ಆಗ್ಲಿಕ್ಕೆ ಶುರುವಾಗತ್ತೆ. ಏನದು ಸೌಂಡು ಅಂತ ನೋಡಿದ್ರೆ ಈ Kakuda ದೆವ್ವ ಆಕಾಶದಲ್ಲಿ ತೇಲ್ಕೊಂಡು ಇವ್ರ ಕಡೆಗೆ ಬರ್ತಾ ಇದೆ. ಜೊತೆಗೆ ಬುಸ್ಗರೀತಾ ಇದೆ. ದೆವ್ವ ಮನೆಯಿಂದ ಫಾಸ್ಟ್ ಆಗಿ ಓಡ್ ಬಂತೇನೋಪ್ಪ, ಅದಕ್ಕೆ ಬುಸ್ಗರೀತೈತೆ. ಜೊತೆಗೆ ಈ ದೆವ್ವದ ಸುತ್ತ ಸೊಳ್ಳೆನೋ ನೊಣನೋ ಹಾರಾಡ್ತವೆ. ಈ ದೆವ್ವ ನೋಡಿದ್ರೆ ಭಯ ಆಗಲ್ಲ ಗುರು, ದೆವ್ವದ ಸುತ್ತ ಇರೋ ಸೊಳ್ಳೆ ನೋಡಿದ್ರೆ ಭಯ ಆಗುತ್ತೆ, ಡೆಂಗ್ಯೂ ಗಿಂಗ್ಯೂ ಬಂದ್ಬಿಟ್ರೆ ಅಂತ. ಈಗ ಈ ವಿಕ್ಟರ್ ಆ ದೆವ್ವವನ್ನ ಮಾತಾಡ್ಸ್ಲಿಕ್ಕೆ ಶುರು ಮಾಡ್ತಾರೆ. "Hello sir, I am Victor" ಅಂತ. ದೆವ್ವಕ್ಕೆ ಅತೀವ ಕೋಪ ಬಂದ್ಬಿಡುತ್ತೆ. ಬಡ್ಡೆತ್ತದೆ ಬದ್ನೆಕಾಯಿ ಇಂಗ್ಲಿಷ್ ಮಾತಾಡ್ತೀಯ ಅಂತ ವಿಕ್ಟರ್ನ ದೂರಕ್ಕೆ ತಳ್ಳಿಬಿಡುತ್ತೆ. ಅಂಡ್ ಸನ್ನಿ ಅಂಡ್ ಕಿಲ್ವಿಶ್ಗೆ ಸಿಗ್ನಲ್ ಮಾಡುತ್ತೆ, ಆ ಗುಂಡಿನ ಮುಚ್ಚಿ ಅಸ್ಥಿ ಪಂಜರವನ್ನ ಒಳಗೆ ಹಾಕಿ ಅಂತ. ಸರಿ, ಇವರಿಬ್ರು ಮುಚ್ಚೋಕ್ ಹೋಗ್ತಾರೆ. ಈ ಕಡೆ ದೆವ್ವ ಈಗ ಇಂದ್ರ ಅವರ ಹತ್ರ ಬರುತ್ತೆ. ದೆವ್ವಕ್ಕೆ ದೂರದಿಂದಾನೇ ಅಟ್ಯಾಕ್ ಮಾಡೋ ಶಕ್ತಿ ಇದೆ ಗುರು, ಬಟ್ ಇಂದ್ರ ಅವರನ್ನ ದೂರದಿಂದ ಅಟ್ಯಾಕ್ ಮಾಡಲ್ಲ, ಹತ್ರಕ್ಕೆ ಬರುತ್ತೆ. ದೆವ್ವನು ಮೆನ್ will be men ತರ ಆಡ್ತಿದ್ಯಾ, ಹುಡುಗಿರು ಅಂತ ಪಾರ್ಶಿಯಾಲಿಟಿ ಮಾಡ್ತಿದ್ಯಾ ಅನ್ಕೊಂಬಿಡಿ. ಕತೆಗೂ ಈ ದೆವ್ವ ಹತ್ರಕ್ಕೆ ಬರೋದಕ್ಕೂ ಒಂದು ಲಿಂಕ್ ಇದೆ. ಈಗ ಇಂದ್ರ ಅವರು ಕೈನಲ್ಲಿ ಬೆಂಕಿ ಪಂಜನ ಹಿಡ್ಕೊಂಡಿದ್ದಾರೆ. ಆ ಪಂಜಿನ ಮುಖಾಂತರ ದೆವ್ವವನ್ನ ಓಡಿಸ್ತಾರೆ. ಸರಿ, ಈಗ ಇವರೆಲ್ಲ ಸೇರ್ಕೊಂಡು ದೆವ್ವದ ಬಗ್ಗೆ ಫರ್ದರ್ ರಿಸರ್ಚ್ ಅನ್ನ ಶುರು ಹಚ್ಕೊಂತಾರೆ. ಈ ದೆವ್ವದ ಕಥೆಯ ಬಗ್ಗೆ ಫುಲ್ ಕ್ಲಾರಿಟಿ ಸಿಗ್ಲಿಲ್ಲ ಅಂತ ಯೋಚನೆ ಮಾಡ್ತಿರ್ತಾರೆ. ಆಗ ಇವರಿಗೆ ಅಸ್ಥಿ ಪಂಜರದ ತಲೆ ಮೇಲೆ ಇರುವ ಟೋಪಿ ನೆನಪಾಗುತ್ತೆ. ಆ ಟೋಪಿ ಮೇಲೆ ಒಂದು ಸರ್ಕಸ್ ಕಂಪನಿಯ ಹೆಸರು ಬರ್ದಿರುತ್ತೆ. ಅಲ್ಲಿಗೆ ಹೋಗೋದು ಅಂತ ಡಿಸೈಡ್ ಮಾಡ್ತಾರೆ. ಈ ನಡುವೆ ಇಂದ್ರ ಅವರ ಅಪ್ಪ ಅಮ್ಮ ಸನ್ನಿನ ಕರೆದ್ಬಿಟ್ಟು, ಇನ್ ಸ್ವಲ್ಪ ದಿನದಲ್ಲಿ ನೀನ್ ಸತ್ತೋಗ್ಬಿಡ್ತೀಯಾ, ನೀನ್ ಸತ್ತ ಮೇಲೆ ಬೇರೆ ಹುಡುಗನನ್ನ ಮದುವೆ ಆಗುವಂತ ಇಂದ್ರಾಗೆ ಕನ್ವಿನ್ಸ್ ಮಾಡಿ ಸಾಯಿ ಅಂತ ಒಂದಷ್ಟು ಹುಡುಗರ ಫೋಟೋನ ಕೊಡ್ತಾರೆ. ಅಷ್ಟರಲ್ಲಿ ವಿಕ್ಟರ್ ಅಲ್ಲಿಗೆ ಬರ್ತಾರೆ. ಇಂಗ್ಲಿಷ್ ನಲ್ಲಿ ಇಂಟ್ರೊಡ್ಯೂಸ್ ಮಾಡ್ಕೊಳ್ತಾರೆ ಇಂದಿರಾ ಅವ್ರ ಅಪ್ಪ ಅಮ್ಮನಿಗೆ. ಅವ್ರ ಅಪ್ಪ ಅಮ್ಮ ಫುಲ್ ಬೋಲ್ಡ್ ಆಗ್ಬಿಡ್ತಾರೆ. ನಮ್ಮ ಇಂದ್ರನ ವಿಕ್ಟರ್ಗೆ ಮದ್ವೆ ಮಾಡ್ಕೊಟ್ಬಿಡೋಣ ಅಂತ ಸ್ಕೆಚ್ ಹಾಕ್ಬಿಡ್ತಾರೆ. ಸನ್ನಿಗೂ ಹೇಳ್ತಾರೆ, ವಿಕ್ಟರ್ ಜೊತೆಗೆ ನನ್ನ ಮಗಳನ್ನ ಮದ್ವೆ ಮಾಡ್ಕೊಟ್ಬಿಡ್ತೀವಿ ನೀನ್ ಸತ್ತ ಮೇಲೆ ಅಂತ. ಸನ್ನಿಗೆ ಫುಲ್ಲು ಬೇಜಾರಾಗತ್ತೆ. ಸರಿ, ಈಗ Victor and Indira circus company ಹತ್ರಕ್ಕೆ ಹೋಗ್ಲಿಕ್ಕೆ ಸಿದ್ಧರಾಗ್ತಾರೆ. ಸರ್ಕಸ್ ಕಂಪನಿ ಹೆಸರು ಗೋಯಲ್ ಸರ್ಕಸ್ ಕಂಪನಿ ಅಂತ. ಇಬ್ರು ಟೂ ವೀಲರ್ ನಲ್ಲಿ ಹೋಗ್ತಾರೆ. ಇದನ್ನ ನೋಡಿ ಸನ್ನಿಗೆ ಸ್ವಲ್ಪ ಬೇಜಾರಾಗುತ್ತೆ, ಜಲಸಿ ಫೀಲ್ ಆಗುತ್ತೆ. ಎನಿ how ಬದುಕಿದ್ದೇನ್ ಪ್ರಯೋಜನ, ಇನ್ 2-3 ದಿನದಲ್ಲಿ ಹೇಗಿದ್ರು ಸಾಯ್ಬೇಕು. ಪ್ರೀತಿ ಅಂದ್ರೆ ತ್ಯಾಗ ಬಲಿದಾನ, 2-3 ದಿನ ಆದ್ಮೇಲೆ ಸಾಯೋದ್ಕಿಂತ ಈಗಲೇ ಸತ್ತೋಗ್ಬಿಡ್ತೀನಿ ಅಂತ ಹೇಳಿ ಫ್ಯಾನ್ಗೆ ಸೀರೆಯನ್ನ ಹಾಕಿ ಕುತ್ತಿಗೆಗೆ ಕುಣುಕೆಯನ್ನ ಹಾಕೊಂಡು ಸಾಯ್ತಿದ್ದಾರೆ. ಈ ಕಡೆ ಸರ್ಕಸ್ ಕಂಪನಿಗೆ ಬಂದಿದ್ದಾರೆ ವಿಕ್ಟರ್ ಅಂಡ್ ಇಂದಿರಾ. ಅಲ್ಲಿ ಹೋಗಿ ನಮ್ಮ ಹಳ್ಳಿಗೆ ಯಾವತ್ತಾದ್ರೂ ಬಂದಿದ್ರ ಅಂತ ಕೇಳ್ತಾರೆ. ಆಗ ಗೋಯಲ್ ಸ್ಟೋರಿನ ಹೇಳಲಿಕ್ಕೆ ಶುರು ಮಾಡ್ತಾರೆ. 65 ವರ್ಷಗಳ ಹಿಂದೆ ನಿಮ್ ಹಳ್ಳಿಗೆ ಬಂದಿದ್ವಿ, ನಮ್ ಜೊತೆ ಗುಲ್ಲಕ್ ಅನ್ನುವ ಒಬ್ಬ ವ್ಯಕ್ತಿ ಇದ್ರು, ಅವ್ರು ಕೂಡ ಅಲ್ಲಿಗೆ ಬಂದಿದ್ರು. ಅವ್ರ ಕಾಲ್ಗುಣ ತುಂಬಾ ಚೆನ್ನಾಗಿತ್ತು. ಯಾರದೇ ಸೊಂಟಕ್ಕೆ ಪ್ರಾಬ್ಲಮ್ ಆಗಿರ್ಲಿ, ಆ ಸೊಂಟದ ಮೇಲೆ ಇವ್ರ ಕಾಲನ್ನ ಇಟ್ರೆ ಅವರ ಸೊಂಟ ಪರ್ಫೆಕ್ಟ್ ಆಗ್ಬಿಡೋದು. ಸೊಂಟ ಬಿದ್ದೋಗಿದ್ರು ಸಹ ಎದ್ದು ನಡೆಯೋರು. ಬಟ್ ಈ ಮ್ಯಾಜಿಕ್ ಆಗ್ತಿದ್ದು ಪ್ರತಿ ಮಂಗಳವಾರ ಸೂರ್ಯಾಸ್ತದ ನಂತರ, ಅಂದ್ರೆ 7 ಕಾಲಿನ ನಂತರ. ಒಂದ್ಸಲ ಊರಿನ ಮುಖ್ಯಸ್ಥನ್ಗೂ ಹಿಂಗೆ ಸೊಂಟ ಬಿದ್ದೋಗಿತ್ತು. ಗುಲ್ಲಕ್ ಹೋಗಿ ಕಾಲಿಟ್ಟಿದ ತಕ್ಷಣ ಸೊಂಟ ಸರಿ ಹೋಯ್ತು. ಊರವರೆಲ್ಲ ಫುಲ್ ಖುಷಿ ಆದ್ರು. ಗುಲ್ಲಕ್ನ ಊರ್ನಲ್ಲೇ ಉಳಿಸ್ಕೊಂಡ್ರು. ಸರ್ಕಸ್ನವರು ಊರಿನಿಂದ ಹೊರಗೆ ಬಂದ್ರು. ಅದಾದ್ಮೇಲೆ ಗುಲ್ಲಕ್ನ ಬಗ್ಗೆ ಏನು ಸುದ್ದಿ ಇಲ್ಲ ಅಂತ ಗೋಯಲ್ ಸರ್ಕಸ್ನವ್ರು ಹೇಳಿದ್ರು. ಸರಿ ಅಂತ ಹೇಳಿ ಇವರೆಲ್ಲ ವಾಪಸ್ ಊರಿಗೆ ಬಂದ್ರು. ಮಾವನ ಮನೆಗೆ ಹೋಗ್ಲಿಕ್ಕೆ ಇಂದ್ರ ಅವರು ಶುರು ಮಾಡಿದ್ರು. ಅಲ್ಲಿ ನೋಡಿದ್ರೆ ಮನೆ ಮುಂದೆ ಎಷ್ಟೊಂದ್ ಜನ ಸೇರಿದಾರೆ. ಯಾಕೆ? ಅದೇ ಸನ್ನಿ ಕುತ್ತಿಗೆಗೆ ಸೀರೆ ಬಿಗಿದ್ಕೊಂಡಿದ್ರಲ್ಲ, ಅದಕ್ಕೋಸ್ಕರ. ಏನಾಯ್ತಪ್ಪ ಸನ್ನಿಗೆ ಅಂತ ಗಾಬರಿಯಾಗಿ ಇಂದ್ರ ಓಡೋಗ್ತಾರೆ ಒಳಗಡೆ. ಅಷ್ಟ್ರಲ್ಲಿ ಸನ್ನಿ ಮನೆ ಒಳಗಡೆಯಿಂದ ಹೊರಗೆ ಬರ್ತಾರೆ. ಅವ್ರ ಸೀರೆಯನ್ನ ಫ್ಯಾನ್ಗೆ ಕಟ್ಟಿದ್ರಲ್ಲ, ಆ ಫ್ಯಾನ್ ಕಿತ್ತು ಬಿದ್ದು ಬಿಟ್ಟಿರುತ್ತೆ. ಸೊ ಸನ್ನಿ ಬದುಕಿದ್ದಾರೆ. ಬಟ್ ಸನ್ನಿ ಅವರ ಅಪ್ಪ ಅತೀವವಾಗಿ ಅವಮಾನ ಮಾಡ್ತಾರೆ ಇಂದ್ರಾಗೆ. ಎಲ್ಲ ನಿನ್ನಿಂದಾನೇ ಆಗಿದ್ದು, ವಿಕ್ಟರ್ ಜೊತೆ ಓಡಾಡ್ತಿದ್ಯಾ, ನನ್ನ ಮಗಂಗೆ ಸ್ವಲ್ಪ ಕಾಯಿಲೆ ಬಂದಿದ ತಕ್ಷಣ ಸರಿ ಇಲ್ಲ ನೀನು ಹಂಗೆ ಹಿಂಗೆ ಅಂತ. ಇದರಿಂದ ಬೇಜಾರು ಮಾಡ್ಕೊಂಡು ಇಂದ್ರ ವಾಪಸ್ ಮನೆಗೆ ಹೋಗ್ಬಿಡ್ತಾರೆ. ಅಂಡ್ ಊರಿನ ಜನ ವಿಕ್ಟರ್ನ ಕೂಡ ಊರಿಂದ ಜಾಗ ಖಾಲಿ ಮಾಡುವಂತ ಹೆದರಿಸ್ತಾರೆ, ನೀನು ಬಂದ ಮೇಲೆ ಈ ದೆವ್ವದ ಕ್ವಾಟ್ಲೆ ಜಾಸ್ತಿ ಆಗಿದ್ದು ಅಂತ. ಸರಿ, ಈಗ ಮನೆಗೆ ಹೋದ್ಮೇಲೆ ಫುಲ್ ಬೇಜಾರಾಗಿದ್ದಾರೆ ಇಂದ್ರ. ಅದನ್ನ ನೋಡಿ ಗೋಮತಿ ಅವರು ಇಂದ್ರನ ಸಮಾಧಾನ ಮಾಡ್ಲಿಕ್ಕೆ ಬರ್ತಾರೆ. ಇಂದ್ರ ಹೇಳ್ತಾರೆ, ಈ ಗುಲ್ಲಕ್ ದೆವ್ವ ಸರಿ ಇಲ್ಲ, ಊರ್ನವರೆಲ್ಲ ಅವ್ರಿಗೆ ಎಷ್ಟು ಗೌರವ ಕೊಟ್ಟಿತ್ತು, ಈಗ ಸತ್ ಮೇಲೆ ಊರವ್ರನ್ನೇ ಸಾಯಿಸಿದಾನೆ ಆ ಗುಲ್ಲಕ್, ಮನ ಮರ್ಯಾದೆ ಇಲ್ಲ ದೆವ್ವಕ್ಕೆ ಅಂತ. ಆಗ ಇದ್ದಕ್ಕಿದ್ದಂತೆ ಗೋಮತಿ ಮೇಲೂ ದೆವ್ವ ಬಂದಂಗ ಆಗ್ಬಿಡುತ್ತೆ. ಗೋಮತಿ ಜೋರಾಗಿ ಕಿರಿಸ್ತಾರೆ, ಊರಿನ ಜನ ಏನ್ ಸಾಚ ಅಲ್ಲ, ಗುಲ್ಲಕ್ ಮನೇನೆ ಬೆಂಕಿ ಇಟ್ರು ಊರಿನ ಜನ ಅಂತ. ಇಂದ್ರ ಕೇಳ್ತಾರೆ, ಏನಂದೆ ಏನಂದೆ ಅಂತ. ಅಷ್ಟರಲ್ಲಿ ಗೋಮತಿ ಮೈ ಮೇಲಿಂದ ದೆವ್ವ ದೂರ ಹೋಗ್ಬಿಡುತ್ತೆ. ನಾನೇನ್ ಹೇಳ್ದೆ, ನನ್ಗೇನು ಗೊತ್ತಿಲ್ಲ ಅಂತ ಗೋಮತಿ ಹೇಳ್ತಾರೆ. ಈಗ ಇಂದ್ರಗೆ ಕನ್ಫ್ಯೂಷನ್, ನಮ್ಮ ಅಕ್ಕ ಯಾಕೆ ದೆವ್ವ ಬಂದೊಳಂಗಾಡದ್ಲು ಅಂತ. ಸೊ ಡೈರೆಕ್ಟ್ ವಿಕ್ಟರ್ಗೆ ಕಾಲ್ ಮಾಡ್ತಾರೆ, ಊರಿಂದ ಹೋಗ್ಬಿಡಿ, ನಿಮ್ ಜೊತೆ ಒಂದು ವಿಚಾರ ಡಿಸ್ಕಸ್ ಮಾಡ್ಬೇಕು ಅಂತ. ಈಗ ವಿಕ್ಟರ್ ನಿಮ್ಮ ಅಕ್ಕನ್ಗೆ ಆ ಗುಲ್ಲಕ್ ಬಗ್ಗೆ ಹೆಂಗ್ ಗೊತ್ತಾಯ್ತು ಅಂತ ಕೇಳಲಿಕ್ಕೆ ಶುರು ಮಾಡ್ತಾರೆ. ಆಗ ಅವ್ರ ಅಕ್ಕನ ಸ್ಟೋರಿನ ಹೇಳಲಿಕ್ಕೆ ಶುರು ಮಾಡ್ತಾರೆ ಇಂದ್ರ. ನಮ್ಮ ಅಕ್ಕನಿಗೆ ನಿದ್ರೆನಲ್ಲಿ ವಾಕ್ ಮಾಡುವ ರೋಗ ಇದೆ, ಇದರಿಂದ ರಾತ್ರಿ ರಾತ್ರಿ ಊರಿನ ತುಂಬಾ ಓಡಾಡಿ ಬೆಳಗ್ಗೆ ಮನೆಗೆ ವಾಪಸ್ ಬರೋರು. ಅಂಡ್ ಊರಿನ ಜನ ಎಲ್ಲ ಇವಳ ಕ್ಯಾರೆಕ್ಟರ್ ಸರಿ ಇಲ್ಲ, ಅದಕ್ಕೆ ರಾತ್ರಿ ಎಲ್ಲೆಲ್ಲ ಹೋಗ್ತಾಳೆ ಅಂತ ಗುಲ್ಲೆಬ್ರಿಸೋಕ್ ಶುರು ಮಾಡಿದ್ರು. ಇದರಿಂದ ನಮ್ಮ ಅಕ್ಕ ಫುಲ್ಲು ಬೇಜಾರಾಗ್ಬಿಟ್ಟು ಊರಿನ ಜನರನ್ನೆಲ್ಲ ಹೇಟ್ ಮಾಡ್ಲಿಕ್ಕೆ ಶುರು ಮಾಡಿದ್ಲು. ನಮ್ಗೆಲ್ಲ ಆರ್ಡರ್ ಮಾಡಿದ್ಲು, ರೂಮ್ ನ ಹೊರಗಡೆಯಿಂದ ಲಾಕ್ ಮಾಡ್ಬಿಡಿ, ನನ್ನ ರಾತ್ರಿ ಹೊತ್ತು ಹೊರಗೆ ಬಿಡಬೇಡಿ ಅಂತ. ಅವತ್ತಿನಿಂದ ಅವಳನ್ನ ನಾವು ಲಾಕೇ ಮಾಡಿರ್ತೀವಿ ಅಂತ. ಗೋಮತಿ ವಿಚಾರ ಕೇಳಿದ ತಕ್ಷಣ ವಿಕ್ಟರ್ಗೆ ಗೋಮತಿ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ಆಗ್ಬಿಡುತ್ತೆ. ಸರಿ, ಈಗ ಗೋಮತಿಗೆ ಗುಲ್ಲಕ್ನ ವಿಚಾರ ಹೇಗೆ ಗೊತ್ತಾಯ್ತು ಅಂತ ತಿಳ್ಕೊಳ್ಬೇಕು ಅಂತ ಹೇಳಿ, ಇವತ್ತು ರಾತ್ರಿ ನೀವು ಡೋರನ್ನ ಓಪನ್ ಮಾಡಿ ಅವಳು ನಿದ್ರೆನಲ್ಲಿ ಎಲ್ಲಿಗೆ ವಾಕ್ ಮಾಡ್ತಾಳೆ ಅಂತ ಅವಳನ್ನ ಫಾಲೋ ಮಾಡ್ಕೊಂಡು ನಾವು ಹೋಗೋಣ ಅಂತ ಹೇಳಿದ್ರು. ಅವತ್ ರಾತ್ರಿ ಅಂದ್ಕೊಂಡಂಗೆ ರೂಮಿನ ಚಿಲ್ಕವನ್ನ ಓಪನ್ ಮಾಡಿದ ನಂತರ ಗೋಮತಿ ವಾಕ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅವರನ್ನ ಫಾಲೋ ಮಾಡ್ಕೊಂಡು ಇಂದಿರಾ ಅಂಡ್ ವಿಕ್ಟರ್ ಹೊರಟ್ರು. ಅದೇ ಸಮಯಕ್ಕೆ ಸನ್ನಿಗೆ ಕೂಡ ತನ್ನ ಹೆಂಡತಿಯ ನೆನಪಾಯ್ತು. ನಾಳೆ ಹೇಗಿದ್ರು 13ನೇ ದಿನ ನಾನು ಸಾಯ್ತಿದ್ದೀನಿ, ಅದಕ್ಕೆ ಮುಂಚೆ ಹೆಂಡತಿಯನ್ನ ಒಂದ್ಸಲ ನೋಡ್ಬೇಕು ಅಂತ ಆಸೆಯಾಗಿ ಕಿಲ್ವಿಶ್ ಜೊತೆ ಹೆಂಡತಿನ ಭೇಟಿ ಆಗ್ಲಿಕ್ಕೆ ಹೋದ್ರು. ಅದೇ ದಾರಿಯಲ್ಲಿ ಗೋಮತಿನೂ ಬರ್ತಿದ್ದಾರೆ, ಅವ್ರನ್ನ ಫಾಲೋ ಮಾಡ್ಕೊಂಡು ಇಂದಿರಾ ಅಂಡ್ ವಿಕ್ಟರು ಬರ್ತಿದ್ದಾರೆ. ಸನ್ನಿ ಅಂಡ್ ಕಿಲ್ವಿಶ್ ವಿಕ್ಟರ್ ಮತ್ತೆ ಇಂದಿರಾನ ನೋಡ್ತಾರೆ. ನಾಲ್ಕು ಜನನು ಯಾಕೆ ಇಲ್ಲಿ ಬಂದಿದ್ದೀರಾ ಒಬ್ರನ್ನೊಬ್ರು ಅಂತ ಕೇಳ್ಕೊಂತಾರೆ. ಗೋಮತಿನ ಫಾಲೋ ಮಾಡ್ಕೊಂಡು ಬಂದ್ವಿ ಅಂತ ಇಂದಿರಾ ಅಂಡ್ ವಿಕ್ಟರ್ ಹೇಳ್ತಾರೆ. ಇಂದ್ರಾನ್ ಹುಡ್ಕೊಂಡು ಬಂದಿದ್ವಿ ಅಂತ ಸನ್ನಿ ಅಂಡ್ ಕಿಲ್ವಿಶ್ ಹೇಳ್ತಾರೆ. ಈಗ ಗೋಮತಿ ನಡ್ಕೊಂಡು ಹೋಗ್ತಾ ಹೋಗ್ತಾ ಆ ಜೋಳದ ಹೊಲದ ಹತ್ರ ಇರುವ ಬೆದರುಗೊಂಬೆ ಹತ್ರ ಹೋಗ್ತಾರೆ. ಅಲ್ಲಿ ಹೋಗಿದ ತಕ್ಷಣ ವಿಚಿತ್ರವಾಗಿ ಹಿ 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 ಅಂತ ನಗ್ಲಿಕ್ಕೆ ಶುರು ಮಾಡ್ತಾರೆ. ಇವಳು ಯಾಕೆ ಹಿಂಗ್ ನಗ್ತಾವಳೆ ಅಂತ ಇವ್ರು ನಾಲ್ಕು ಜನನು ಅದ್ರ ಹತ್ರ ಹೋಗ್ತಾರೆ. ಆಗ ಬೆದರುಗೊಂಬೆ ಇದ್ದಕ್ಕಿದ್ದಂಗೆ ಇವ್ರ ಕಡೆ ತಿರುಗ್ಬಿಡುತ್ತೆ. ಬ್ಯಾಕ್ ಗ್ರೌಂಡ್ ನಲ್ಲಿ ಹಾಡು ಬರ್ತಿದೆ, ಆಹಾ ಈ ಬೆದರು ಗೊಂಬೆಗೆ ಜೀವ ಬಂದಿರುವ ಹಾಗಿದೆ. ಆ ಬೆದರು ಗೊಂಬೆಗೆ ಜೀವ ಬಂದಿರೋದು ನೋಡಿ ನಮ್ ಕಿಲ್ವಿಶ್ಗೆ ನಂಬರ್ 1 ನಂಬರ್ 2 ಎಲ್ಲ ಬಂದ್ಬಿಟ್ಟಿದೆ. ಸೊ ಲೈಟರ್ ತಗೊಂಡು ಬೆದರು ಗೊಂಬೆನ ಸುಟ್ಟು ಹಾಕ್ಬಿಡ್ತಾರೆ. ಬೆದರು ಗೊಂಬೆ ಹತ್ತಿ ಉರಿತಿದೆ ಈಗ. ಅದರಿಂದ Kakuda ದೆವ್ವ ಹೊರಗಡೆ ಬರುತ್ತೆ ತೇಲ್ಕೊಂಡು. ಈಗ ಧೈರ್ಯ ಮಾಡಿ ಆ ದೆವ್ವದ ಹತ್ರ ಇಂದ್ರ ಕೇಳ್ತಾರೆ, ನಾವು ಗೋಯಲ್ ಸರ್ಕಸ್ ಅವ್ರನ್ನ ಮೀಟ್ ಮಾಡ್ಬಿಟ್ಟು ಬಂದ್ವಿ, ಅವ್ರಿಗೆ ಒಂದು ವಿಚಾರ ಗೊತ್ತಾಗ್ಬೇಕಂತೆ, ನಿಮ್ಮ ಮನೆಯನ್ನ ಯಾರು ಸುಟ್ಟಿದ್ದು ಅಂತ ಅವ್ರು ಕೇಳ್ತಿದ್ರು ಅಂತ. ಈಗ Kakuda ದೆವ್ವ ಏನ್ ಮಾಡುತ್ತೆ, ಗೋಮತಿಯವರ ಬಾಡಿ ಒಳಗಡೆ ನುಗ್ಬಿಟ್ಟು ಗೋಮತಿಯ ಮುಖಾಂತರ ಸ್ಟೋರಿ ಹೇಳಲಿಕ್ಕೆ ಶುರು ಮಾಡುತ್ತೆ. ಈ ಊರಿನಲ್ಲಿ ಎಲ್ಲರೂ ನನ್ನನ್ನು ಪ್ರೀತಿ ಮಾಡ್ತಿದ್ರು, ಬಟ್ ಗುಗ್ಗು ಪೈಲ್ವಾನ್ಗೆ ನನ್ ಕಂಡ್ರೆ ಆಗ್ತಿರ್ಲಿಲ್ಲ, ಯಾಕಂದ್ರೆ ನಾನು ಅವನ ಬಿಸ್ನೆಸ್ ನ ಹಾಳು ಮಾಡ್ದೆ ಅಂತ. ಯಾಕಂದ್ರೆ ಆತ ಕೂಡ ಪಟ್ ಹಾಕ್ತಿದ್ದ, ಬಟ್ ಗುಲ್ಲಕ್ ಕಾಲನ್ನಿಟ್ಟು ಎಲ್ಲರನ್ನ ವಾಸಿ ಮಾಡ್ಬಿಡ್ತಿದ್ದ. ಈ ಕಾರಣದಿಂದ ಗುಗ್ಗು ಪೈಲ್ವಾನ್ ಕೋಪ ಮಾಡ್ಕೊಂಡಿದ್ದ. ಈಗ ಗುಲ್ಲಕ್ಕೆ ಶಿಬು ಅಂತ ಒಬ್ಬ ಚಿಕ್ಕ ಹುಡುಗ ಫ್ರೆಂಡ್ ಇದ್ದ. ಶಿಬು ಅವರಮ್ಮ ಗಂಗಾ ಅವರು ವಿಧವೆ. ಆ ಊರಿನಲ್ಲಿ ವಿಧವೆಯರನ್ನ ಯಾರೂ ಮಾತಾಡಿಸುವಂತಿರ್ಲಿಲ್ವಂತೆ. ಬಟ್ ಒಂದ್ಸಲ ಶಿಬು ತನ್ನಮ್ಮನ ಸೊಂಟಕ್ಕೆ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಗುಲ್ಲಕ್ನ ಕರ್ಕೊಂಡು ಹೋಗಕ್ ಬಂದ. ಗುಲ್ಲಕ್ ನಾನು ಬರಲ್ಲ ಅಂತ ಹೇಳಿದ್ರು. ಬಟ್ ಶಿಬು ನನ್ನಮ್ಮನ ನೀವು ವಾಸಿ ಮಾಡ್ಲೇಬೇಕು ಅಂತ ಬಲವಂತ ಮಾಡಿ ಕರ್ಕೊಂಡೋದ. ಈಗ ಗುಗ್ಗು ಇದರ ಮೇಲೆ ಕಣ್ಣಿಟ್ಟಿದ್ದ. ಊರಿನ ಜನಗಳಿಗೆಲ್ಲ ಗುಲ್ಲೆ ಬ್ರಿಸ್ಬಿಟ್ಟ, ಗಂಗಾಗೂ ಗುಲ್ಲಕ್ಕೂ ಏನೋ ಸಂಬಂಧ ಇದೆ ಅಂತ. ಈ ಕಾರಣದಿಂದ ಊರಿನ ಜನ ಎಲ್ಲ ಬಂದು ಇವ್ರು ಮೂರ್ ಜನಕ್ಕೂ ಬೈಯೋಕ್ ಶುರು ಮಾಡಿದ್ರು. ಶಿಬು ಮತ್ತೆ ಗಂಗಾ ಇರುವ ಮನೆಗೆ ಬೆಂಕಿ ಇಟ್ಬಿಟ್ರು ಅಂಡ್ ಗುಲ್ಲಕ್ನ ಓಡಿಸ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡಿದ್ರು. ಗುಲ್ಲಕ್ ಊರ್ನಲ್ಲಿ ಎಷ್ಟೋ ಜನಕ್ಕೆ ಸಹಾಯ ಮಾಡಿದ್ರಲ್ಲ, ಅವ್ರ ಮನೆ ಬಾಗ್ಲನ್ನೆಲ್ಲ ತಟ್ಟಿದ್ರು, ಯಾರು ಬಾಗಿಲನ್ನ ಓಪನ್ ಮಾಡ್ಲಿಲ್ಲ. ಸೊ ಇವರು ಡೈರೆಕ್ಟ್ ಆ ಬೆದ್ರು ಗೊಂಬೆ ಹತ್ರ ಹೋದ್ರು. ಆ ಚಳಿನಲ್ಲಿ 13 ಗಂಟೆಗಳ ಕಾಲ ಬೆದ್ರು ಗೊಂಬೆಯನ್ನ ತಬ್ಕೊಂಡು ಚಳಿಯಿಂದ ರಕ್ಷಣೆ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ರು. ಬಟ್ 13 ಗಂಟೆಗಳ ನಂತರ ಅವರು ಸತ್ತೋದ್ರು. ಇದೇ ಕಾರಣಕ್ಕೋಸ್ಕರ ಗುಲ್ಲಕ್ ಶಾಪ ಕೊಟ್ರು, ಊರ್ನವರೆಲ್ಲ ನನಗೋಸ್ಕರ ಮತ್ತೊಂದು ಬಾಗ್ಲನ್ನ ಮಾಡ್ಬೇಕು, ಪ್ರತಿ ಮಂಗಳವಾರ ತೆಗಿಬೇಕು, ಇಲ್ಲ ಅಂದ್ರೆ ಊರ್ನವ್ರಿಗೆಲ್ಲ ಒಂದು ಗತಿ ಕಾಣಿಸ್ತೀನಿ ಅಂತ. ಅದರ ಜೊತೆಗೆ 13 ಗಂಟೆಗಳ ಕಾಲ ಕಷ್ಟಪಟ್ಟಿದ್ರಲ್ಲ ಇವರು ಚಳಿನಲ್ಲಿ, ಯಾರು ಬಾಗ್ಲು ತೆಗ್ದಿರೋದಿಲ್ವೋ ಅವ್ರಿಗೂ ಕೂಡ 13 ದಿನಗಳ ಕಾಲ ಕಾಟ ಕೊಟ್ಬಿಟ್ಟು ಸಾಯಿಸ್ತೀನಿ ಅಂತ ಶಾಪ ಕೊಟ್ರು. ಆಗ ವಿಕ್ಟರ್ ಹೇಳಲಿಕ್ಕೆ ಶುರು ಮಾಡಿದ್ರು, ನೀವು ಮಾಡ್ತಿರೋ ತಪ್ಪಲ್ವಾ, ಜನಗಳಿಗಂತೂ ಬುದ್ಧಿ ಇಲ್ಲ ಅಂದ್ರೆ ನೀವು ದೆವ್ವ, ನಿಮ್ಗಾದ್ರೂ ಬುದ್ಧಿ ಇರ್ಬೇಕಲ್ವಾ, ಜನಗಳಿಗೆಲ್ಲ ಯಾಕೆ ಹಿಂಸೆ ಕೊಡ್ತಿದ್ದೀರಾ ಅಂತ. ಬಟ್ ದೆವ್ವ ಕೋಪ ಮಾಡ್ಕೊಂಡ್ಬಿಡ್ತು, ನೋಡು ಗೋಯಲ್ ಸರ್ ಕಡೆಯಿಂದ ಬಂದಿದ್ಯಾ, ಅದಕ್ಕೋಸ್ಕರ ನೀನು ಸುಮ್ಮನೆ ಬಿಡ್ತಾ ಇದ್ದೀನಿ, ನೆಕ್ಸ್ಟ್ ಟೈಮ್ ಹಿಂಗೆಲ್ಲ ಮಾತಾಡಿದ್ರೆ ಸಾಯ್ಸಾಕ್ಬಿಡ್ತೀನಿ ಅಂತ ಹೇಳಿ ತನ್ನ ಬಲಗಾಲನ ನೆಲಕ್ಕೆ ಗುದ್ದಿ ಗೋಮತಿ ಶರೀರವನ್ನ ಬಿಟ್ಟು ಅಲ್ಲಿಂದ ಎಸ್ಕೇಪ್ ಆಗ್ಬಿಡ್ತು ದೆವ್ವ. ನೆಲ ಗುದ್ದಿದ ತಕ್ಷಣ ಬಲಗಾಲ್ನ ನೆಲ ಬಿರುಕು ಬಿಟ್ಬಿಡ್ತು. ವಿಕ್ಟರ್ಗೆ ಅರ್ಥ ಆಯ್ತು ಈ ದೆವ್ವಕ್ಕೆ ಬಲಗಾಲಿನಲ್ಲಿ ಅತೀವ ಶಕ್ತಿ ಇದೆ ಅಂತ. ಸೊ ಹೇಗಾದ್ರೂ ಮಾಡಿ ದೆವ್ವವನ್ನ ನೆಕ್ಸ್ಟ್ ಟೈಮು ಬರೀ ಹುಡುಗಿರೇ ಇರುವ ಮನೆಗೆ ಇನ್ವೈಟ್ ಮಾಡಿ ಅದರ ಬಲಗಾಲನ್ನ ಕತ್ತರಿಸ್ಬಿಡೋದು ಅಂತ ಡಿಸೈಡ್ ಮಾಡ್ತಾರೆ ವಿಕ್ಟರ್. ಅಲ್ಲ ಗುರು, ದೆವ್ವದ ಕಾಲ್ ಕತ್ತರಿಸೋಕಾಗತ್ತ, ಅದ್ ಕೈಗೆ ಸಿಗಲ್ವಲ್ಲ, ಅದೇನ್ ಬಾಳೆ ಗಿಡ ಕೆಟ್ಟೋಯ್ತಾ ಕತ್ತರಿಸಕ್ಕೆ ಅಂತ. ಎನಿವೆ ಗಂಡಸರೇ ಇಲ್ಲದ ಮನೆನ ಯಾಕೆ ಹುಡುಕ್ತಿದ್ದಾರೆ ಅಂದ್ರೆ ಈ ದೆವ್ವ ಹೆಂಗಸರಿಗೆ ಮಕ್ಕಳಿಗೆ ಏನು ತೊಂದರೆ ಕೊಡೋದಿಲ್ಲ. ಸೊ ಬರೀ ಹೆಂಗಸರಿರುವ ಒಂದು ಮನೆಯನ್ನ ಹುಡುಕ್ತಾರೆ ಇವರು. ದೆವ್ವವನ್ನ ಮನೆಗೆ ಇನ್ವೈಟ್ ಮಾಡ್ಲಿಕ್ಕೆ ಇವರು ಒಂದು ಪ್ಲಾನ್ ಹಾಕ್ತಾರೆ. ಆ ಮನೆಯ ಚಿಕ್ಕ ಬಾಗಿಲನ್ನ ಮುರಿದಾಕ್ಬಿಡ್ತಾರೆ. ಇದರಿಂದ ದೆವ್ವ ಕೋಪ ಮಾಡ್ಕೊಂಡು ನನಗೋಸ್ಕರ ಮಾಡಿರೋ ಬಾಗಿಲನ್ನೇ ಮುರಿದಾಕಿದ್ದೀರೇಂದ್ರು ಬಡೆತವ ಅಂತ ಡೈರೆಕ್ಟ್ ಮನೆ ಒಳಗಡೆ ಬಂದ್ಬಿಡುತ್ತೆ. ಈ ಮನೆ ಒಳಗಡೆ ಈಗ ಯಾರ್ಯಾರಿದ್ದಾರೆ? ಇಂದಿರಾ, ಗೋಮತಿ, ವಿಕ್ಟರು ಮತ್ತೆ ಕಿಲ್ವಿಶ್. ವಿಕ್ಟರ್ಗೆ ಗೊತ್ತಾಗಿದೆ ಗೋಮತಿ ಮತ್ತೆ ಈ ದೆವ್ವ ಇಬ್ರು ಫ್ರೆಂಡ್ಗಳು ಅಂತ. ಸೊ ಗೋಮತಿಯನ್ನ ಕೂರ್ಸಿದ್ದಾರೆ. ಈ ದೆವ್ವ ಗೋಮತಿ ಹತ್ರಕ್ಕೆ ಹೋದಾಗ ಹಿಂದ್ಲಿಂದ ಬಂದು ಕಾಲ್ ಕತ್ತರಿಸ್ಬಿಡೋಣ ಅಂತ ವಿಕ್ಟರ್ ಸ್ಕೆಚ್ ಹಾಕೋರೆ. ಸರಿ, ಈಗ ದೆವ್ವ ಅನ್ಕೊಂಡಂತೆ ಗೋಮತಿ ಹತ್ರ ಹೋಗುತ್ತೆ. ಇವ್ರೇನೇನ್ ಕಾಲನ್ನ ಕತ್ತರಿಸ್ಬೇಕು ಅಷ್ಟರಲ್ಲಿ ಸನ್ನಿ ಹೆಂಡ್ತಿನ ಮಿಸ್ ಮಾಡ್ಕೊಂಡು ಬಾಗ್ಲು ತಕೊಂಡು ಬಂದ್ಬಿಡ್ತಾರೆ. ಏನೋ ಸೌಂಡ್ ಆಯ್ತಲ್ಲ ಅಂತ ದೆವ್ವ ಹಿಂದೆ ತಿರುಗ್ಬಿಡುತ್ತೆ. ವಿಕ್ಟರ್ ಕಾಲ್ ಕತ್ತರಿಸ್ತಾವನೆ ಅಂತ ನೋಡ್ಬಿಟ್ಟು ನನ್ ಕಾಲೇ ಕತ್ತರಿಸಕ್ ಬಂದಿದ್ಯಾ ಅಂತ ಜೋರಾಗಿ ತಳ್ಳಿಬಿಡುತ್ತೆ ದೆವ್ವ ವಿಕ್ಟರ್ನ. ನಂತರ ಗೋಮತಿ ಬಾಡಿ ಒಳಗಡೆ ನುಗ್ಬಿಟ್ಟು ವಿಕ್ಟರ್ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಶುರುವಾಗುತ್ತೆ. ವಿಕ್ಟರ್ಗೆ ರಿಯಲೈಸ್ ಆಗುತ್ತೆ ಗೋಮತಿ ನಿದ್ದೆ ಮಾಡ್ತಿದ್ರೆ ಮಾತ್ರ ಈ ದೆವ್ವ ಅವಳ ಬಾಡಿನಲ್ಲಿ ಹೋಗುತ್ತೆ ಅಂತ. ಸೊ ಗೋಮತಿ ಮುಖನ ನೀರಿನಲ್ಲಿ ಅದ್ದು ಬಿಡ್ತಾರೆ. ಗೋಮತಿಗೆ ಎಚ್ಚರ ಆಗುತ್ತೆ. ದೆವ್ವ ಆಕೆಯ ಬಾಡಿಯಿಂದ ಹೊರಗಡೆ ಹೋಗುತ್ತೆ. ಹೊರಗಡೆ ಹೋಗೋದಷ್ಟೇ ಅಲ್ಲ, ಡೈರೆಕ್ಟ್ ಇಲ್ಲಿಂದ ಎಸ್ಕೇಪೇ ಆಗ್ಬಿಡುತ್ತೆ. ಬೇಸಿಕಲಿ ದೆವ್ವಕ್ಕೆ ಗೋಮತಿ, ಗೋಮತಿಯ ತಂಗಿ ಇಂದಿರಾ ಇವ್ರನ್ನೆಲ್ಲ ಹರ್ಟ್ ಮಾಡೋಕೆ ಇಷ್ಟ ಇಲ್ಲ. ಯಾಕಂದ್ರೆ ಇವರೆಲ್ಲ ನೋಡೋಕ್ ಒಂದೇ ತರ ಇದಾರೆ. ಅಂಡ್ ಸಿನ್ಸ್ ಗೋಮತಿ ಲೋನ್ಲಿ ಆಗಿದ್ರಿಂದ ದೆವ್ವ ಗೋಮತಿಯ ಫ್ರೆಂಡ್ಶಿಪ್ ಮಾಡಿರುತ್ತೆ. ಈಗ ವಿಕ್ಟರ್ ಡಿಸೈಡ್ ಮಾಡ್ತಾರೆ, ಈ ದೆವ್ವನ ಹೇಗೆ ಕರ್ಸ್ಕೊಳ್ಬೇಕು ಅಂತ ನನಗೆ ಗೊತ್ತು ಅಂತ. ಡೈರೆಕ್ಟ್ ಹೋಗ್ಬಿಟ್ಟು ಆ ಗುಗ್ಗು ಮನೆ ಹತ್ರ ಅಸ್ಥಿ ಪಂಜರ ಸಿಕ್ಕಿತ್ತಲ್ಲ, ಅದಕ್ಕೆ ಡೈರೆಕ್ಟ್ ಬೆಂಕಿ ಹಾಕ್ಬಿಡ್ತಾರೆ. ದೆವ್ವ ಕೋಪ ಮಾಡ್ಕೊಂಡು ನನ್ನ ಫ್ರೆಂಡ್ಸ್ಗಳ ಅಸ್ಥಿ ಪಂಜರಕ್ಕೆ ಬೆಂಕಿ ಹಾಕ್ತೀಯ ಅಂತ ಅಲ್ಲಿಗೆ ಬಂದ್ಬಿಡುತ್ತೆ. ಅಂಡ್ ಡೈರೆಕ್ಟ್ ವಿಕ್ಟರ್ ಮೇಲೆ ಅಟ್ಯಾಕ್ ಮಾಡುತ್ತೆ. ಆಗ ಇಂದಿರಾ ಗೋಮತಿಯ ವೇಷವನ್ನ ಹಾಕೊಂಡು ಗುಲ್ಲಕ್ ದೆವ್ವನ ಡಿಸ್ಟ್ರಾಕ್ಟ್ ಮಾಡ್ಲಿಕ್ಕೆ ಬರ್ತಾರೆ. ಆಗ ದೆವ್ವ ಗೋಮತಿ ವೇಷದಲ್ಲಿರುವ ಇಂದ್ರ ಹತ್ರಕ್ಕೆ ಹೋಗುತ್ತೆ. ಗೋಮತಿ ಈಗ ಕುಡ್ಲು ತಗೊಂಡು ವಿಕ್ಟರ್ಗೆ ಕೊಡ್ತಾರೆ. ವಿಕ್ಟರ್ ಆಗ ಹಿಂದ್ಲಿಂದ ಬಂದು ದೆವ್ವದ ಕಾಲ್ ಕತ್ತರಿಸ್ಬಿಡ್ತಾರೆ. ದೆವ್ವ ಅಲ್ಲಿಂದ ಪೀಸ್ ಪೀಸ್ ಆಗಿ ಹಾರಿ ಹೋಗ್ಬಿಡುತ್ತೆ. ಸನ್ನಿಯ ಗೂನು ಬೆನ್ನು ಸರಿ ಹೋಗ್ಬಿಡುತ್ತೆ. ಎಲ್ರು ಬದ್ಕೊಂಡ್ಬಿಡ್ತಾರೆ. ಅಂಡ್ ವಿಕ್ಟರ್ ಗೋಮತಿಯನ್ನ ಮದುವೆ ಆಗ್ಲಿಕ್ಕೆ ರೆಡಿ ಆಗ್ತಾರೆ. ಅಂಡ್ ಊರಿನಲ್ಲಿ ದೆವ್ವದ ಕಾಟ ಇಲ್ಲ ಅಂತ ಎಲ್ರು ಖುಷಿಯಾಗಿರ್ತಾರೆ. ಬಟ್ ಮೂವಿ ಲಾಸ್ಟ್ ಸೀನ್ ನಲ್ಲಿ ಮತ್ತೆ ಮಂಗಳವಾರ ಸಾಯಂಕಾಲ 7:15ಗೆ ಯಾರೋ ಒಬ್ಬ ವ್ಯಕ್ತಿ ಮನೆಯ ಪುಟ್ಟ ಬಾಗಿಲನ್ನ ತೆಗ್ದಿರೋದಿಲ್ಲ. ದೆವ್ವ ಬಂದು ಅವನ ಮೇಲೆ ಮತ್ತೆ ವಾಪಸ್ ಅಟ್ಯಾಕ್ ಮಾಡುತ್ತೆ. ಅದರರ್ಥ Kakuda ಹೂವು ದೆವ್ವ ಇನ್ನು ಸತ್ತಿಲ್ಲ ಅಂತ. Thank you so much for watching. Movie ಇಲ್ಲಿಗೆ ಮುಗೀತು. Take care, bye. Jai Hind, Jai Karnataka.